ನಾವು ಎಲ್ಲವನ್ನೂ ರಾಜಕಾರಣಿ ಮಾಡಬೇಕು, CM ಮಾಡಬೇಕು, MLA ಮಾಡಬೇಕು, MP ಮಾಡಬೇಕು ಅಂತಿದೀವಲ್ಲ, ನಮ್ಮಿಂದ ಸ್ಟಾರ್ಟ್ ಆಗಬೇಕು. ಬದಲಾವಣೆ ನಿನ್ನಿಂದ ಆಗಬೇಕು, ನೀನೇ ಆಗಬೇಕು. ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಇದೆಯಲ್ಲ, ಕೆಲವು ಜವಾಬ್ದಾರಿಗಳು, ಪ್ರಜೆಯಾಗಿ ನೀನೇನು, ಪ್ರಜೆಯಾಗಿ ನೀನೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ಎಜುಕೇಷನಲ್ಲಿ ಸೇರಿಸಿದ್ರೆ 10ನೇ ಕ್ಲಾಸಿಗೆ ಬರೋಷ್ಟೊತ್ತಿಗೆ 3 ಸಲ 4 ಸಲ ಅದನ್ನು ಹೇಳ್ಬಿಟ್ರೆ ಅದು ಅವನು ಜಾಯಮಾನ ಆಗುತ್ತೆ, ಗುಣ ಆಗುತ್ತೆ. ಬರೀ ನಿನ್ನ ಅಧಿಕಾರ ಏನು ಅನ್ನೋದ್ರ ಬಗ್ಗೆ ಮಾತ್ರ ನಾವು ಮಾತಾಡ್ತಾರೆ ಎಲ್ಲರೂ. ನಮ್ಗೆ ಈ ಹಕ್ಕಿದೆ, ನಮ್ಗೆ ಆ ಹಕ್ಕಿದೆ, ನಮ್ಗೆ ಆ ಹಕ್ಕನ್ನು ಕಿತ್ಕೊಂಡ್ರು, ಈ ಹಕ್ಕನ್ನ ಕಿತ್ಕೊಂಡು, ನಮ್ದು ಈ ಡ್ಯೂಟಿ ಇದೆ, ನಮ್ಗೆ ಈ ಡ್ಯೂಟಿ ಇದೆ, ನಾವು ಈ ಡ್ಯೂಟಿ ಮಾಡ್ಲಿ, ನಾವು ಈ ಡ್ಯೂಟಿ ಮಾಡ್ಲಿಲ್ಲ ಅಂತ ಯಾರು ಯಾಕೆ ಹೇಳಲ್ಲ.
ಹೌದು.
ಇನ್ನೊಂದೇ ಒಂದು ಮಾತು ಈ ದೇಶ ಈ ಜನಗಳ ಬಗ್ಗೆ ಮಾತಾಡಿದ್ರೆ
ಒಬ್ಬ ಪ್ರಜೆ ಸರಿ ಹೋದ ಅಂದ್ರೆ ಆಟೋಮೆಟಿಕಲಿ ರಾಜ ಸರಿ ಹೋಗ್ತಾನೆ
ಅದೇ ನೋಡು ನೋಡು, ಈ ದೇಶ ಸತ್ ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ ಗಾಂಧಿ ಹಾಕೊಂಡು ಮಾಡಿದ್ರೆ ಹೇಗೆ ನಡೀತೀಯಾರ ನೋಡು.
ಅಲ್ಲ. ರಾಜ ಇದ್ದಿದ್ದ ಕಾಲದಲ್ಲಿ ಯಥಾ ರಾಜ ತಥಾ ಪ್ರಜಾ. ಪ್ರಜಾಗ್ ಬಂದ್ಬಿಟ್ವಿ, ಯಥಾ ಪ್ರಜಾ ತಥಾ ರಾಜನೇ ಆಗೋದು. ಇವನು ಪ್ರಜೆ ಕರಪ್ಟ್ ಆದ್ರೆ ರಾಜ ಕರಪ್ಟ್ ಆಗ್ತಾನೆ, ಪ್ರಜೆ ಕರೆಕ್ಟ್ ಆದ್ರೆ ರಾಜ ಕರೆಕ್ಟ್. ದುಡ್ಡು ಕೊಟ್ರೆ, ಸೀರೆ ಕೊಟ್ರೆ, ಕುಕ್ಕರ್ ಕೊಟ್ರೆ, ಸರಾಯಿ ಕೊಟ್ರೆ, ಈ ಥರ ಎಲ್ಲ ಏನೇನೋ ಕೊಟ್ಟಿದ್ದಕ್ಕೆಲ್ಲ ನಾವು ಓಟ್ ಹಾಕ್ಬಿಟ್ವಿ ಅಂದ್ರೆ ನಮ್ಗೆ ಏನು ಹಕ್ಕಿರುತ್ತೆ? ಅವ್ನು ಕೆಲಸ ಮಾಡಲಿಲ್ಲ ಅಂದ್ರೆ ಮಾಡಲಿಲ್ಲ ಅಂತ ಕೇಳುತ್ತೆ. ಒಬ್ಬ MLA election ನಿಂತವನು 40 ಕೋಟಿ 50 ಕೋಟಿ ಖರ್ಚು ಮಾಡಿದರೆ ಆ 40 ಕೋಟಿ 50 ಕೋಟಿ ಎಲ್ಲಿಂದ ತಗೋಬೇಕು?
ಅಂದ್ರೆ ನೀವು ಹೇಳೋ ಪ್ರಕಾರ Prajaakeeya ಸೋತ್ರೆ ಉಪೇಂದ್ರ ಸೋತಂಗ, ಜನಗಳು ಸೋತಂಗ. ಸರ್, ಈಗ ನೀವು ತುಂಬಾ ಆತ್ಮೀಯರು ಉಪೇಂದ್ರ ಸರ್ಗೆ. ಯಾಕೆಂದ್ರೆ ಈಗಿನ ರಾಜಕೀಯ ಆಲ್ರೆಡಿ ಎಲೆಕ್ಷನ್ ಬರ್ತಾ ಇದೆ, ರಾಜಕೀಯದ ಬಗ್ಗೆ ಆಲ್ರೆಡಿ ಎಲ್ಲ ಕಡೆ ಪ್ರಚಾರಗಳು ನಡೀತಾ ಇದೆ. ಫಸ್ಟ್ ಆಫ್ ಆಲ್ ನಿಮಗೆ ನೀವು ಹತ್ರದಿಂದ ನೋಡೋದ್ರಿಂದ ಈ ಉಪೇಂದ್ರ ಅವರ Prajaakeeya ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಇದು ಕಾನ್ಸೆಪ್ಟ್ ಅಂತಂದ್ರೆ ಈಗ Prajaakeeya ಅನ್ನೋದು ಹೊಸ ಕಾನ್ಸೆಪ್ಟಾ? ಇದುವರೆಗೂ ಯಾರು ಹೇಳಿಲ್ವಾ ಅನ್ನೋದು ಮೊದಲು ಪ್ರಶ್ನೆ.
ಕಾನ್ಸೆಪ್ಟಾ? ಹೌದು
Prajaakeeya ಅಂದ್ರೆ ಏನು, ಅವ್ರು ಹೇಳಿರೋದೇನು ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಅಂದರೆ by the people, for the people, to the people ಅಂತ ಏನು ಡೆಮೋಕ್ರಸಿ ಅನ್ನೋದಕ್ಕೆ ಡೆಫಿನೇಷನ್ ಇದೆ, ಕಾನ್ಸ್ಟಿಟ್ಯೂಷನಲ್ ಡೆಫಿನೇಷನ್ ಏನಿದೆ, ಹಿಸ್ಟ್ರಿನಲ್ಲಿ ನಮ್ಗೆ ಸಿವಿಕ್ಸಲ್ಲಿ ಹೇಳ್ಕೊಡ್ತಾ ಇದ್ದ definition, demos kratos, by the people, for the people, to the with the people ಅಥವಾ ಟು the ಪೀಪಲ್ ಅಂತ ಹೇಳಿದ್ದಾರೆ.
ಹೌದು. ಅಥವಾ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ.
ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಹೇಳಿದ್ದಾರೆ ಅಂತ ಅದನ್ನೇ ಇವರು ಹೇಳಿರೋದು ಅಂತ. ಸೊ ವ್ಯತ್ಯಾಸ ಏನು ರಾಜಕೀಯಕ್ಕೂ ಪ್ರಜಾಕೀಯಕ್ಕೂ ವ್ಯತ್ಯಾಸ ಏನು? ಪದಗಳಷ್ಟೇನ ವ್ಯತ್ಯಾಸ? ಅಲ್ಲಿ ರಾಜ ಇದೆ, ಇಲ್ಲಿ ಪ್ರಜಾ ಇದೆ ಅಂತ. ಅಲ್ಲಿ ರಾಜಕೀಯದಲ್ಲೂ ಇದೇನೇ ಹೇಳಿರೋದು. ಇಲ್ಲಿ ಏನಂತಂದ್ರೆ ಪ್ರಜಾಕೀಯದಲ್ಲಿ ಇವ್ರು ಏನು ಸ್ಟ್ರೆಸ್ ಮಾಡಕ್ ಹೋಗ್ತಿದ್ದಾರೆ, ಉಪೇಂದ್ರ ಅವರು ಏನು ಹೇಳಲಿಕ್ಕೆ ಹೋಗ್ತಿದ್ದಾರೆ ಅಂದ್ರೆ ಅವ್ರು ಹೇಳಿರೋದೇನು ಅಂತಂದ್ರೆ ಪ್ರಜೆಗಳಿಂದ ಫಸ್ಟು ಅಂದರೆ ಪ್ರಜೆಗಳಿಂದಲೇ ಅದು ಸ್ಟಾರ್ಟ್ ಆಗಬೇಕು. ನಾವು ಎಲ್ಲವನ್ನೂ ರಾಜಕಾರಣಿ ಮಾಡಬೇಕು, CM ಮಾಡಬೇಕು, MLA ಮಾಡಬೇಕು, MP ಮಾಡಬೇಕು ಅಂತಿದ್ದೀವಲ್ಲ, ಅದಕ್ಕೆ ಫಸ್ಟು ಸ್ಟಾರ್ಟ್ ಮಾಡಬೇಕಾದ್ರು ನಾವು ನಮ್ಮಿಂದ ಸ್ಟಾರ್ಟ್ ಆಗಬೇಕು. ಬದಲಾವಣೆ ನಿನ್ನಿಂದ ಆಗಬೇಕು, ನೀನೇ ಆಗಬೇಕು ಅನ್ನೋದು ಮೊದಲು. ಅದರಲ್ಲಿ ಅವರು ಮುಖ್ಯವಾಗಿ ಒಂದು ಹೇಳಿದ್ದು, ನನ್ನ ಪ್ರಕಾರ ಅದು ಎಜುಕೇಷನಲ್ಲೇ ಬರಬೇಕಾಗಿರೋದು ಇದು. ಅಂದರೆ ಎಲ್ಲಿ ನೀವು ಪ್ರೈಮರಿ ಸ್ಕೂಲಲ್ಲೇ ಇದನ್ನ ಹೇಳ್ಕೊಟ್ಬಿಡ್ಬೇಕು ಮಕ್ಕಳಿಗೆ. ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಇದೆಯಲ್ಲ, ಕೆಲವು ಜವಾಬ್ದಾರಿಗಳು, ಪ್ರಜೆಯಾಗಿ ನೀನೇನು, ಪ್ರಜೆಯಾಗಿ ನೀನೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಎಜುಕೇಷನಲ್ಲಿ ಸೇರಿಸಿದ್ರೆ 10ನೇ ಕ್ಲಾಸಿಗೆ ಬರೋಷ್ಟೊತ್ತಿಗೆ 3 ಸಲ 4 ಸಲ ಅದನ್ನು ಹೇಳ್ಬಿಟ್ರೆ ಅದು ಅವನು ಜೈಮಾನ ಆಗುತ್ತೆ, ಗುಣ ಆಗುತ್ತೆ. ನಾವು ಅದನ್ನೆಲ್ಲ ಹೇಳಿದೆ, ಅದನ್ನೆಲ್ಲೂ ಎಜುಕೇಷನಲ್ಲಿ ಕೊಟ್ಟೇ ಇಲ್ಲ. ನಿನ್ನ ಡ್ಯೂಟಿಗಳೇನು, ನಿನ್ನ ಜವಾಬ್ದಾರಿಗಳೇನು, ನಿನ್ನ ರೆಸ್ಪಾನ್ಸಿಬಿಲಿಟಿಗಳೇನು, ನಿನ್ನ ರೈಟ್ಸ್ ಏನು, ಬರೀ ನಿನ್ನ ಅಧಿಕಾರ ಏನು ಅನ್ನೋದ್ರ ಬಗ್ಗೆ ಮಾತ್ರ ನಾವು ಮಾತಾಡ್ತಾರೆ ಎಲ್ಲರೂ. ಯಾರು ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಅಥವಾ ಎಲ್ಲ ಜಾತಿಯ ಲೀಡರ್ಸು ಅಥವಾ ಜಾತಿಯ ಒಂದು ಗೆಟ್ ಟುಗೆದರ್ಗಳಲ್ಲಿ ನಮ್ಗೆ ಈ ಹಕ್ಕಿದೆ, ನಮ್ಗೆ ಆ ಹಕ್ಕಿದೆ, ನಮ್ಗೆ ಆ ಹಕ್ಕನ್ನು ಕಿತ್ಕೊಂಡ್ರು ಈ ಹಕ್ಕನ್ನು ನಮ್ಮದು ಈ ಡ್ಯೂಟಿ ಇದೆ, ನಮ್ಗೆ ಈ ಡ್ಯೂಟಿ ಇದೆ, ನಾವು ಈ ಡ್ಯೂಟಿ ಮಾಡಲಿ, ನಾವು ಈ ಡ್ಯೂಟಿ ಮಾಡಲಿಲ್ಲ ಅಂತ ಯಾರು ಯಾಕೆ ಹೇಳಲ್ಲ?
ಹೌದು ಹೌದು.
ಅದು ಹೇಳಬೇಕು ಅನ್ನೋದೇ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದರ ಒಳ ಇದು. ಯಾಕೆಂದರೆ ಒಬ್ಬ ಪ್ರಜೆ ಸರಿ ಹೋದ ಅಂದರೆ ಆಟೋಮೆಟಿಕಲಿ ರಾಜ ಸರಿ ಹೋಗ್ತಾನೆ. ಮುಂಚೆ ಇತ್ತು ರಾಜ ಯಥಾ ರಾಜ ತಥಾ ಪ್ರಜಾ ಅಂತ.
ಪ್ರಜಾ, ಹೌದು.
ಇದು ಡೆಮಾಕ್ರಸಿಲಿ ಹಂಗಲ್ಲ, ಯಥಾ ಪ್ರಜಾ ತಥಾ ರಾಜ.
ಹ್ಮ್ ಹ್ಮ್ ಹ್ಮ್
ರಾಜಕೀಯದ ರಾಜಕಾರಣ, ರಾಜ ಇದ್ನಲ್ಲ, ರಾಜ ಇದ್ದಿದ್ದ ಕಾಲದಲ್ಲಿ ಯಥಾ ರಾಜ ತಥಾ ಪ್ರಜಾ. ಯಾವಾಗ ನಾವು ರಾಜ ಬಿಟ್ಬಿಟ್ಟು ಪ್ರಜಾಗೆ ಬಂದ್ಬಿಟ್ವಿ, ಯಥಾ ಪ್ರಜಾ ತಥಾ ರಾಜನೇ ಆಗೋದು. ಇವನು ಪ್ರಜೆ ಕರಪ್ಟ್ ಆದ್ರೆ ರಾಜ ಕರಪ್ಟ್ ಆಗ್ತಾನೆ, ಪ್ರಜೆ ಕರೆಕ್ಟ್ ಆದ್ರೆ ರಾಜ ಕರೆಕ್ಟ್. ಸೊ ಆ ಪ್ರಜೆ ಅನ್ನೋನು ಅವನ ಜವಾಬ್ದಾರಿಗಳನ್ನ, ಅವನ ಹಕ್ಕುಗಳನ್ನ ಅವನು ಕರೆಕ್ಟಾಗಿ ತಿಳ್ಕೊಂಡು ಅದನ್ನು ಚಲಾಯಿಸಬೇಕು ಅನ್ನೋದು ಮುಖ್ಯ. ಸೊ ಆ ಚಲಾಯಿಸಬೇಕು ಅನ್ನೋ ಒಂದು ದಿಕ್ಕಿನಲ್ಲಿ ಚುನಾವಣೆ ಬಹಳ ಮುಖ್ಯವಾಗಿ ಆಗುತ್ತೆ. ಚುನಾವಣೆಯಲ್ಲಿ ಏನಾಗುತ್ತೆ, ನಮಗೆ ಬೇಕಾಗಿದ್ದವ್ರನ್ನ ನಾವು ಆಯ್ಕೆ ಮಾಡಬೇಕು ಅಂತ. ದುಡ್ಡು ಕೊಟ್ಟರೆ, ಸೀರೆ ಕೊಟ್ಟರೆ, ಕುಕ್ಕರ್ ಕೊಟ್ಟರೆ, ಸರಾಯಿ ಕೊಟ್ಟರೆ, ಈ ಥರ ಎಲ್ಲ ಏನೇನೋ ಕೊಟ್ಟಿದ್ದಕ್ಕೆಲ್ಲ ನಾವು ಓಟ್ ಹಾಕ್ಬಿಟ್ವಿ ಅಂದರೆ ನಮಗೆ ಏನು ಹಕ್ಕಿರುತ್ತೆ? ಅವ್ನು ಕೆಲಸ ಮಾಡಲಿಲ್ಲ ಅಂದರೆ ಮಾಡಲಿಲ್ಲ ಅಂತ ಕೇಳೋಕ್ಕೆ
ಹೌದು, ನಮ್ದು ರೈಟ್ಸೇ ಇರೋದಿಲ್ಲ ಅವಾಗ.
ಇರಲ್ಲ. ನಮ್ಮ ಹತ್ರ ಇರೋದು ಒಂದು ಸೀರೆ ಇರ್ಬೋದು, ಒಂದು ಕುಕ್ಕರ್ ಇರ್ಬೋದು, ಒಂದು ಏನೋ ಒಂದು ಪಂಚೆ ಇರ್ಬೋದು ಅಥವಾ ಸರ ಇರ್ಬೋದು. ಅವನು ಆ ಥರ 1000 ಜನ ಕೊಟ್ಟಿದ್ದಾನೆ ಅಂದಾಗ ಅವನ ಖರ್ಚೆಷ್ಟು? ಒಬ್ಬ MLA election ನಿಂತವನು 40 ಕೋಟಿ 50 ಕೋಟಿ ಖರ್ಚು ಮಾಡಿದರೆ ಆ 40 ಕೋಟಿ 50 ಕೋಟಿ ಎಲ್ಲಿಂದ ತಗೋಬೇಕು?
ಎಲ್ಲಿ ಕಳೆದಿರ್ತಾರೋ ಅಲ್ಲೇ ತಗೋಬೇಕು ಅವರು.
ಎಲ್ಲಿ ಯಾರಿಂದ ಕಿತ್ಕೋಬೇಕು?
ಯಾರಿಗೆ ಕೊಟ್ಟರು ಅವರಿಂದಲೇ.
ಸರ್ಕಾರದಿಂದಲೇ ಕಿತ್ಕೋಬೇಕು. ಸರ್ಕಾರದಲ್ಲಿ ಏನು ನಿಮಗೆ ಬರಬೇಕೋ ಅದರಲ್ಲೇ ಅವ್ನು ಕೆರಿಬೇಕು. ಅದು ಬಂದು ಕಾರ್ಪೊರೇಟರ್ ಲೆವೆಲಲ್ಲೂ ಹಂಗೆ, ಜಿಲ್ಲಾ ಪಂಚಾಯತ್ ಲೆವೆಲಲ್ಲೂ ಹಂಗೆ, ಗ್ರಾಮ ಪಂಚಾಯತ್ ಲೆವೆಲಲ್ಲೂ ಹಂಗೆ, MP ಲೆವೆಲಲ್ಲೂ ಹಂಗೆ ಆಗ್ಬಿಟ್ರೆ ಲೆಕ್ಕ ಹಾಕಿ ನೀವು. ಅವಾಗ ಸರ್ಕಾರ ಬಡ್ಜೆಟ್ ಆಗುತ್ತೆ. ಬಡ್ಜೆಟ್ ಹಾಕಿದಾಗ ಇಷ್ಟು ಹಣ ಜನಗಳ ಕೆಲಸಕ್ಕೆ ಹೋಗ್ಬೇಕು ಅಂದಾಗ ಇವನೇ ಒಬ್ಬೊಬ್ಬ 40 ಕೋಟಿ 50 ಕೋಟಿ ಖರ್ಚು ಮಾಡಿ ಬಂದು ಇಲ್ಲಿ ಎದುರಲ್ಲಿ ನಿಂತಿದ್ದಾನೆ ಅಂದ್ರೆ ಇನ್ನು 5 ವರ್ಷದಲ್ಲಿ ಅವನು 50 ಕೋಟಿನ 500 ಕೋಟಿ ಮಾಡಲ್ಲ ಅನ್ನೋ ಗ್ಯಾರಂಟಿ ಏನು? ಅಲ್ಲಿ ಸರಿ ಆಗ್ಬೇಕು, ನಾವು ತಗೋಬಾರ್ದು.
ಕರೆಕ್ಟ್.
ನಾವು ನಮ್ಗೇನು ಬೇಡ, ನೀನು ಕೆಲಸ ಮಾಡು, ಕೆಲಸ ಮಾಡಲಿಲ್ಲ ಹೋಗ್ತಾ ಇರು ಅನ್ನೋದು ಒಂದು ಬರಬೇಕು. ಪ್ರಜೆ ತೀರ್ಮಾನ ಮಾಡಬೇಕು, ಪ್ರಜೆನೇ ತೀರ್ಮಾನ ಮಾಡ್ಬೇಕು, ಯಾರು ಬೇಕು ಯಾರು ಬೇಡ.
ಹ್ಮ್.
ಪ್ರಜೆನೇ ಪ್ರಶ್ನೆ ಮಾಡಬೇಕು, ನನಗಿದು ಬೇಕು ನನಗಿದು ಬೇಡ ಅಂತ. ಅದು ಆಗಬೇಕು. ಆದ್ರಿಂದ ಅದರ ಅರ್ಥ ಏನಂದ್ರೆ ವ್ಯಕ್ತಿ ನಿರ್ಮಾಣ ಆಗಬೇಕು, ಮನುಷ್ಯ ಬದಲಾಗಬೇಕು. ಆ ಮನುಷ್ಯನ ಬದಲಾವಣೆ ಮಾಡುವ ಪ್ರಯತ್ನದಲ್ಲಿ ಉಪೇಂದ್ರ ಅವರು ಪ್ರಜಾಕೀಯದ ತತ್ವವನ್ನು ಜನಕ್ಕೆ ಕೊಟ್ಟಿದ್ದಾರೆ. ಅವರು 4 ಸಲ ಎಲೆಕ್ಷನ್ ನಿಂತಾಯ್ತು. ಏನ್ರಿ ಮಾಡಿದ್ರು ಅವರು, ಏನು ಬರ್ಲಿಲ್ವಲ್ಲ, ಹಂಗೆ ಬರಲಿಲ್ಲ ಹಿಂಗೆ ಬರಲಿಲ್ಲ ಅಂತ. ಅವರು ಬೇರೆಯವ್ರ ಥರ ಮಾಡಿದರೆ ಬಂದ್ಬಿಡ್ತಿದ್ರು.
ಹೌದು.
ದುಡ್ಡು ಖರ್ಚು ಮಾಡೋದಕ್ಕೆ ಕೊಡೋರಿದ್ದಾರೆ. ನೀವು ಪಾರ್ಟಿ ಮಾಡಿಬಿಟ್ಟು ನೀವು ಎಲೆಕ್ಷನ್ ನಿಂತ್ಕೋತೀರಿ ಅಂತಂದ್ರೆ ನಿಮ್ಗೆ ದುಡ್ಡು ಕೊಡೋರಿದ್ದಾರೆ, ಇರ್ತಾರೆ. ಅದಕ್ಕೆ ದುಡ್ಡು ಕೊಟ್ಟವನು ಆಮೇಲೆ ಅವ್ನು ಸುಮ್ಮನೆ ಇರ್ತಾನ?
ಇಲ್ಲ,
ಅವನು ಅದನ್ನ ತಗೊಳ್ಳೋದಕ್ಕೆ ನಿಮ್ಮ ಹತ್ರ ಏನೋ ಕೆಲಸ ಮಾಡಿಸ್ಕೊತಾನೆ. ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕಾದ್ರೆ ಮತ್ತೆ ಸರ್ಕಾರಿ ದುಡ್ಡೇ ಹೋಗುತ್ತೆ. ಸೊ ಈ ಸಿಸ್ಟಮೇ ಬೇಡ.
ಹೋಗುತ್ತೆ. ಹೌದು.
ನಾವು ದುಡ್ಡು ಖರ್ಚು ಮಾಡಿದ್ರೆ ತಾನೇ ನಾವು ಕಿತ್ಕೋಬೇಕು. ಸೊ ಆದ್ದರಿಂದ ಅದನ್ನು ನಾವು 1 ರೂಪಾಯಿ ಕೊಡಲ್ಲ, 1 ರೂಪಾಯಿ ತಗೊಳ್ಳಲ್ಲ ಅನ್ನೋ ವ್ಯವಸ್ಥೆಗೆ ಅವ್ರು ಬಂದಿದ್ದಾರೆ. ಅದು ಸ್ವಲ್ಪ ಸ್ಲೋವಾಗಿ ಅದು ಜನಕ್ಕೆ ಇವೆಲ್ಲ ಈಗೇನಿದೆ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆಗಳ ಮೇಲೆ ಆಲ್ರೆಡಿ ಫ್ರಸ್ಟ್ರೇಷನ್ ಇದೆ. ಆ ಫ್ರಸ್ಟ್ರೇಷನ್ ಡಿಪ್ರೆಷನ್ ಆಗಿ, ಡಿಪ್ರೆಷನ್ನು ಆ್ಯಂಗ್ರಿ ಆಗಿ, ಆ್ಯಂಗರ್ ಆಗಿ, ಆ್ಯಂಗರ್ ಬಂದು ಒಂದು ಕ್ರಾಂತಿಯಾಗಿ ಆದರೆ ಪ್ರಜಾಕೀಯ ನಿಜವಾದ ಅರ್ಥದಲ್ಲಿ ಬರುತ್ತೆ, ಪ್ರಜೆಗಳಲ್ಲಿ ಬರುತ್ತೆ.
ಪ್ರಜಾಕೀಯ ಆಗುತ್ತೆ.
ಬರಲಿಲ್ಲ ಅಂದರೆ ಪ್ರಜಾಕೀಯದ ಸೋಲು ಯಾರ ಸೋಲು? ಪ್ರಜೆಗಳ ಸೋಲು.
ಹೌದು, ಖಂಡಿತ ಉಪೇಂದ್ರ ಸೋತ.
ಇದರಲ್ಲಿ ಉಪೇಂದ್ರ ಸೋತಂಗಿಲ್ಲ, ಅಥವಾ ಎಲೆಕ್ಷನ್ ನಿಂತವನು ಸೋತಂಗಿಲ್ಲ. ನಿಮ್ಮ ಸೋಲು, ನಿಮ್ಮ ಗೆಲುವು ನಿಮ್ಮ ಕೈಲಿದೆ.
ಹ್ಮ್.
ಅದು ಚೆನ್ನಾಗಿದೆ ಅಂದರೆ ಅದಕ್ಕೆ ಊಟ ಓಟ್ ಹಾಕಿ, ಇದು ಚೆನ್ನಾಗಿದ್ರೆ ಇದಕ್ಕೆ ಓಟ್ ಹಾಕಿ ಆಯ್ಕೆ ಮಾಡಿ. ಇವ್ರು ಕೆಲಸ ಮಾಡಲಿಲ್ಲ ಅಂದ್ರೆ ಕತ್ತಿನ ಪಟ್ಟಿ ಇಟ್ಕೊಂಡು ಕಪಾಳ ಕೊಡಿರಿ.
ಅಂದ್ರೆ ನೀವು ಹೇಳೋ ಪ್ರಕಾರ ಪ್ರಜಾಕೀಯ ಸೋತ್ರೆ ಉಪೇಂದ್ರ ಸೋತಂಗ, ಜನಗಳು ಸೋತಂಗ.
ಉಪೇಂದ್ರ ಸೋತಂಗಲ್ಲ ಅಂತ ಅವ್ರು ಹೇಳ್ಬಿಟ್ರು, ನಾನು ಆಲ್ರೆಡಿ ಗೆದ್ದಾಯ್ತು ಅಂತ.
ಹ್ಮ್.
ನಾನು ಇದನ್ನಾರು ಮಾಡಿದ್ದೀನಿ,
ಎಸ್.
ನಾನು ಒಂದು ವೇದಿಕೆ ಸೃಷ್ಟಿ ಮಾಡಿದ್ದೀನಿ, ನಾನೊಂದು ಅವಕಾಶ ಸೃಷ್ಟಿ ಮಾಡಿದ್ದೀನಿ, ನಾನೊಂದು ಚಾನ್ಸ್ ಕೊಟ್ಬಿಟ್ಟಿದ್ದೀನಿ.